ವೀಕ್ಷಕರಿಗೆಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಅಶ್ವಿನಿ ಸತೀಶ್. ಇವತ್ತು ಟೆಂಪಲಿಂದ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ನಾವು ಮನೆಗೆ ಬಂದ್ವಿ, ಹಾಲು ಉಕ್ಕಿಸ್ಕೊಂಡು ಬಂದ್ವಿ ಅಲ್ವಾ, ಅದಾದಮೇಲೆ ನಾವು ದೇವಸ್ಥಾನಕ್ಕೆ ಸೋಮವಾರ ಮತ್ತು ಶನಿವಾರ ದೇವಸ್ಥಾನಕ್ಕೆ ಹೋಗ್ತಾಯಿದ್ವಿ. ಇವತ್ತು ಸೋಮವಾರ ಆದ್ದರಿಂದ ಇಲ್ಲಿ ಈಶ್ವರನ ದೇವಸ್ಥಾನಕ್ಕೆ ಬಂದಿದ್ವಿ. ಹಾಗೆ ಬಂದು ನನ್ನ ಮಗಳು ಇಲ್ಲಿ ದೋಸೆನ, ಮಸಾಲೆ ದೋಸೆ ತಿಂತಾಯಿದ್ಲು ಮನೆ ಶಿಫ್ಟ್ ಮಾಡ್ಬೇಕಾದ್ರೆ. ಸೊ ಅವಳಿಗೆ ದೋಸೆ ತುಂಬ ಇಷ್ಟ ಆಗಿತ್ತಲ್ಲ, ಸೊ ಹಾಗಾಗಿ ಬೇಕು ಅಂತ ಕೇಳಿದ್ಲು. ಸರಿ ತಿನ್ಸೋಣ ಅಂತ ಹೇಳ್ಬಿಟ್ಟು ಕರ್ಕೊಂಬಂದ್ವಿ. ಅವಳ ಮುಖ ಏನಕ್ಕೆ ಸಪ್ಪಗೆ ಇಟ್ಕೊಂಡಿದ್ಲು ಅಂದರೆ, ನಮ್ಮೆಲ್ರಿಗೂ ಗೊತ್ತಿರೋ ಹಂಗೆ ಯಾವುದೇ ಹೋಟೆಲಲ್ಲಾದರೂ ಒಂದು ಸರಿ ಇದ್ದಂಥ ರುಚಿ ಇನ್ನೊಂದು ಸರಿ ಇರೋದಿಲ್ಲ ಅಂತಲೇ ಹೇಳ್ಬೋದು. ಹಂಗಾಯ್ತು. ಅದಕ್ಕೆ ಅರ್ಧ ಬೇಜಾರು ಮಾಡ್ಕೊಂಡಿದ್ಲು. ಅದಾದ ನಂತರ ಇಲ್ಲಿ ಶಾಪಿಂಗಿಗೆ ಕರ್ಕೊಂಬಂದಿದ್ದಾಳೆ. ಅವಳ ಫ್ರೆಂಡ್ ಬರ್ಡೇ ಇತ್ತು. ಇದು ಬಂದು KG ಕೊಪ್ಪಲಲ್ಲಿ ಇದೆ, ಮಮ್ಮಿ ಡ್ಯಾಡಿ ಅಂತ ಹೇಳ್ಬಿಟ್ಟು ಆ ಶಾಪಿಗೆ ಕರ್ಕೊಬಂದಿದ್ಲು. ಇದು ನೆಕ್ಸ್ಟ್ ಡೇ ಅವಳ ಫ್ರೆಂಡ್ ಬರ್ಡೇಗೆ ಹೋಗಿದ್ದು ಬಂದಿದ್ದಂಥ ಒಂದಷ್ಟು ಕ್ಲಿಪ್ಪಿಂಗು. ನಂತರ ನಾನಿಲ್ಲಿ ಹಳೆ ಮನೇಲಿ ಇದ್ನಲ್ಲ, ಆವಾಗಲೇ ಒಂದಷ್ಟು ರೆಸಿಪಿನ ಮಾಡಿದ್ದೆ. ಅದರಲ್ಲಿ ಇದು ಒಂದು ರೆಸಿಪಿನ ಹಾಗೆ ಉಳಿಸ್ಕೊಂಡಿದ್ದೆ. ಈಗ ಅದನ್ನು ಶೇರ್ ಮಾಡೋಣ ಅಂತ. ಈಗ ನೋಡ್ತಾ ಇದ್ರಲ್ಲ, ಜೋಳನ ಸ್ವಲ್ಪ ಬೇಯಿಸ್ಕೊಂಡು ಇಲ್ಲಿ ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ತುಂಬ ನುಣ್ಣಗೆ ಅಂತಲೂ ಬೇಡ, ತುಂಬ ತರಿ ತರಿಯಾಗೂ ಬೇಡ, ಸ್ವಲ್ಪ ನೀಟಾಗಿ ಪೇಸ್ಟ್ ಮಾಡಿಕೊಂಡು ಇಲ್ಲಿ ಒಂದು ಬೌಲ್ಗೆ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಇಲ್ಲಿ ಕಟ್ ಮಾಡಿ ಇಟ್ಕೊಂಡಿರೋ ಅಂಥ ಈರುಳ್ಳಿನ ಹಾಕ್ಕೊತಾ ಇದ್ದೀನಿ, ಒಂದು ಅರ್ಧ ಕಪ್ಪಷ್ಟು. ಹಾಗೆ ಕ್ಯಾಪ್ಸಿಕಮ್ಮು ಒಂದು 2-3 ಸ್ಪೂನಷ್ಟು, ಹಾಗೆ ಒಂದು 2-3 ಸ್ಪೂನಷ್ಟು ಕ್ಯಾರೆಟ್ ತುರಿನ ನಾನಿಲ್ಲಿ ಹಾಕ್ಕೋತಾ ಇದ್ದೀನಿ. ನಂತರ ಇಲ್ಲಿ ಶುಂಠಿನ ಸ್ವಲ್ಪ ನಾನಿಲ್ಲಿ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ, ಮಧ್ಯ ಮಧ್ಯ ಬಾಯಿಗೆ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ ಅನ್ನೋ ಕಾರಣಕ್ಕೋಸ್ಕರ. ಹಾಗೆ ಇಲ್ಲಿ ಹಸಿಮೆಣ್ಸಿಕಾಯಿನೂ ಕೂಡ ಸಣ್ಣದಾಗೆ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಕೊತ್ತಂಬರಿ ಸೊಪ್ಪು, ನೀವಿಲ್ಲಿ ಬೇಕಿದ್ರೆ ಬೇರೆ ಏನಾದರೂ ಹಾಕ್ಕೋಬೋದು, ಸೊಪ್ಪು ಆ ಥರ ಏನಾದರೂ ಹಾಕ್ಕೋಬೋದು, ಮೆಂತ್ಯ ಸೊಪ್ಪು, ಪಾಲಕ್ ಸೊಪ್ಪನ್ನ ಕಟ್ ಮಾಡಿ ಹಾಕ್ಕೊಳ್ಳೋದಿರ್ಬೋದು, ಈ ಥರ ಹಾಕ್ಕೋಬೋದು. ನಂತರ ಇಲ್ಲಿ ಇದಕ್ಕೆ ರವೆ ಎಷ್ಟು ಹಿಡಿಯುತ್ತೆ ನೋಡಿಕೊಂಡು ಅಷ್ಟು ರವೆನ ಹಾಕ್ಕೊಂಡು ಇದರಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಮತ್ತು ಸ್ವಲ್ಪ ಚೀಸ್ ಹಾಕ್ತೀನಲ್ವ ಒಳಗಡೆ, ಚೀಸ್ನ ಒಳಗಡೆ ಹಾಕಿ ಸ್ಟಫ್ ಮಾಡಿ ಮಾಡೋದ್ರಿಂದ ಇದಕ್ಕೆ ಚಿಲ್ಲಿ ಫ್ಲೇಕ್ಸು ಮತ್ತು ಆರಿಗೋನನ್ನು ಕೂಡ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೀವು ಅಷ್ಟೇ ಜಾಸ್ತಿ ಹೊತ್ತು ಇಡೋದಕ್ಕೆ ಹೋಗಬೇಡಿ ಇದನ್ನು. ನಾನು ಸ್ವಲ್ಪ ಜಾಸ್ತಿ ಹೊತ್ತು ಇಟ್ಬಿಟ್ಟೆ, ಸ್ವಲ್ಪ ತೆಳ್ಳೆ ಆಗೋಯಿತು. ಸ್ವಲ್ಪ ಬೇಗನೆ ಕಲಿಸ್ಬಿಟ್ಟು ಒಂದು 5 ನಿಮಿಷಕ್ಕೆ ಆದ ತಕ್ಷಣವೇ ಇದನ್ನು ನಾವು ಹಾಕ್ಕೊಂಬಿಟ್ರೆ ಬಿಸಿ ಬಿಸಿಯಾಗಿ ಸರ್ವ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನಂತರ ಇದಕ್ಕೆ ರುಚಿಗೆ ಎಷ್ಟು ಉಪ್ಪು ಬೇಕೋ ಅದನ್ನು ಹಾಕ್ಕೊಂಡು ಒಂದು 5 ನಿಮಿಷ ಮುಚ್ಚಿಟ್ಬಿಟ್ಟು ಮೊದಲೇ ಹೇಳ್ದಾಗೆ ಇಲ್ಲಿ ಪಡ್ಡು ಕಲ್ಲನ್ನ ಇಟ್ಕೊಂಡು ನಾನು ಇದಕ್ಕೆ ಎಣ್ಣೆನ ಹಾಕ್ಕೊತಾ ಇದ್ದೀನಿ. ನಂತರ ನಾವು ಇಲ್ಲಿ ಮಿಕ್ಸ್ ಮಾಡಿ ಇಟ್ಕೊಂಡಿರ್ತೀವಲ್ಲ, ಅದಕ್ಕೆ ನಾವು ಮಧ್ಯ ನಾವು ಇಲ್ಲಿ ಚೀಸ್ನ ನಾವು ಸ್ಟಫಿಂಗ್ ಮಾಡಿ ಹಾಕ್ಕೋಬೋದು. ಚೀಸ್ ಇಲ್ಲ ಅಂದರೆ ಹಾಗೆ ಕೂಡ ನಾವು ಹಾಕ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಜೋಳನೂ ಹೆಲ್ದಿಯಾಗೇ ಇರುತ್ತೆ, ರವೆನೂ ಕೂಡ ಹೆಲ್ದಿನೇ. ಇನ್ನು ಅದ್ರ ಜೊತೆ ಎಲ್ಲ ತರಕಾರಿಗಳನ್ನೆಲ್ಲ ಹಾಕಿರ್ತೀವಲ್ವ, ಸೊ ಎಲ್ಲನೂ ಕೂಡ ಹೆಲ್ದಿಯಾಗೇ ಇರುತ್ತೆ. ಏನಿಲ್ಲ, ಒಂದು ಪಡ್ಡು ಥರನೇ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಸ್ನ್ಯಾಕ್ಸ್ ಟೈಮ್ಗೆ ಇಲ್ಲ ಲಂಚ್ ಬಾಕ್ಸ್ಗೆ ಮಕ್ಳಿಗೆ ಏನಾರ ಹಾಕ್ಕೊಡೋದಕ್ಕೂ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ನೀಟಾಗಿ ಇದನ್ನು ಒಂದು ಬ್ರೌನ್ ಕಲರ್ ಬರೋವರೆಗೂ ನೀಟಾಗಿ ಇದನ್ನು ಬೇಯಿಸ್ಕೊಂಬಿಟ್ರೆ ಆಗೋಯ್ತು. ಸೇಮ್ ಪಡ್ಡು ಎಲ್ಲ ನಾವು ಯಾವ ರೀತಿ ಬೇಯಿಸ್ಕೊತೀವಿ ಆ ರೀತಿಯೇ ಬೇಯಿಸ್ಕೊಂಡ್ರೆ ಇಲ್ಲಿ ರೆಡಿ ಆಗಿಬಿಡುತ್ತೆ. ನೋಡ್ತಾ ಇದ್ರಲ್ಲ, ಎರಡು ಕಡೆನೂ ನಾವು ಇಲ್ಲಿ ಗೋಲ್ಡನ್ ಕಲರ್ ಬರೋ ಥರ ನಾವಿಲ್ಲಿ ಚೆನ್ನಾಗೇ ಫ್ರೈ ಮಾಡ್ಕೊಬೇಕು. ಲಿಟ್ರಲಿ ತುಂಬ ಚೆನ್ನಾಗಿರುತ್ತೆ ಇದು ರೆಸಿಪಿ ಅಂತಲೇ ಹೇಳ್ಬೋದು. ಮಸ್ಟ್ ಟ್ರೈ ಅಂತಲೇ ಹೇಳ್ತೀನಿ, ತುಂಬ ಚೆನ್ನಾಗಿತ್ತು. ಮೊದಲೇ ಹೇಳ್ದಾಗೆ ಸ್ವಲ್ಪ ರವೆನ ಜಾಸ್ತಿ ಹಾಕ್ಕೊಳ್ಳಿ, ಇಲ್ಲ ಅಂದರೆ ನೆನೆಸಿ ಜಾಸ್ತಿ ಇಡೋದಕ್ಕೆ ಹೋಗಬೇಡಿ. ನಂತರ ನೋಡ್ತಾ ಇದ್ರಲ್ಲ, ಇವಾಗ ಪ್ಲೇಟ್ಗೆ ಸರ್ವ್ ಮಾಡಿದ್ದೀನಿ. ಇಲ್ಲಿ ನಾನು ಟೀ ಟೈಮ್ಗೆ ಮಾಡಿದ್ರಿಂದ ನಾನಿಲ್ಲಿ ಸಾಸ್ ಜೊತೆ ಇಲ್ಲಿ ಮಯೋನೀಸು ಮತ್ತು ಟೊಮೆಟೊ ಕೆಚಪ್ ಜೊತೆ ಇಲ್ಲಿ ಸರ್ವ್ ಮಾಡಿದ್ದೀನಿ. ನೀವು ಮೊಜರೆಲ್ಲ ಚೀಸ್ ಏನಾರ ಇತ್ತು ಅಂದರೆ ಅದು ಹಾಕ್ಕೊಂಡ್ರೆ ನೀಟಾಗೆ ಅದು ಇನ್ನೂ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಬಂದು ಈ ಸ್ಲೈಸ್ ಇತ್ತಲ್ಲ ಅದನ್ನು ಹಾಕ್ಕೊಂಡಿದ್ದೆ. ನಂತರ ಇದು ಬಂದು ನನ್ನ ಮಗಳ ಬರ್ಡೇಗೆ ಮತ್ತು ನಾವು ಇಲ್ಲಿ ಶಾಪಿಂಗಿಗೆ ಹೊರಟಿದ್ದೀವಿ. ಅವಳ ಬರ್ಡೇಗೆ ಸರಿ ಜುಡಿಯೋಯಿಂದ ಬೇಕು ಈ ಸರಿ ಬಟ್ಟೆ ಅಂತ ಕೇಳಿದ್ಲು, ಒಂದ್ಸರಿ ಹೋಗೋಣ ಅಂತ. ಹಾಗಾಗಿ ಇಲ್ಲಿ ನಾನು ಜುಡಿಯೋಗೆ ಕರ್ಕೊಂಬಂದಿದ್ದೀನಿ. ಅವಳೇ ವೀಡಿಯೋ ಮಾಡ್ತೀನಿ ಅಂತ ಹೇಳಿಬಿಟ್ಟು ಮಾಡಿದ್ದಾಳೆ. ಸ್ವಲ್ಪ ಫಾಸ್ಟ್ ಆಯಿತು ಅಂತ ಅನಿಸುತ್ತೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಕಲೆಕ್ಷನ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು. ಬಟ್ ಏನಂದರೆ ಎಲ್ಲ ವೈಟು ಮತ್ತು ಬ್ಲ್ಯಾಕ್ ಕಲರಲ್ಲೇ ಇತ್ತು. ಅದು ಒಂದು ಮಾತ್ರ ಸ್ವಲ್ಪ ಬೇಜಾರಾಗ್ತಾಯಿತ್ತು. ವೈಟು ಮೇಂಟೈನ್ ಮಾಡೋದು ಕಷ್ಟ, ಬ್ಲ್ಯಾಕು ನಮ್ಮನೇಲಿ ನಾವು ಅಷ್ಟಾಗೆ ಯೂಸ್ ಮಾಡೋದಿಲ್ಲ, ತುಂಬ ರೇರು. ತುಂಬ ಆಸೆ ಪಟ್ಬಿಟ್ಟಿದ್ದೀವಿ ಅಂದಾಗ ಮಾತ್ರನೇ ನಾವು ತಗೊಳ್ಳೋ ಅಂಥದ್ದು.
ಇಲ್ಲಿ ನೋಡ್ತಾ ಇದ್ದೀರಲ್ಲ, ತುಂಬ ಕಲೆಕ್ಷನ್ಸ್ ತುಂಬ ಚೆನ್ನಾಗಿತ್ತು. ಹಾಗೆ ಇಲ್ಲಿ ಲಿಪ್ ಬಾಮ್ ಸಿಗುತ್ತೆ, ಸ್ಟ್ರಾಬೆರಿದು ತುಂಬ ಚೆನ್ನಾಗಿರುತ್ತೆ. ನೀವು ಯಾರಾದರೂ ಟ್ರೈ ಮಾಡಿಲ್ಲ ಅಂದರೆ ಲಿಪ್ ಬಾಮ್ ಏನಾದ್ರು ಟ್ರೈ ಮಾಡೋದಾದರೆ ನೀವು ಟ್ರೈ ಮಾಡಿ, ಲಿಪ್ ಬಾಮ್ ತುಂಬ ಚೆನ್ನಾಗಿರುತ್ತೆ. ಈಗ ನೋಡ್ತಾ ಇದ್ದೀರಲ್ಲ, ಎಷ್ಟೊಂದು ಡ್ರೆಸ್ಗಳು ನೋಡಿದ್ಲು, ಬಟ್ ಕೊನೆಗೂ ಅವಳಿಗೆ ವೈಟ್ ಕಲರ್ ತುಂಬ ಇಷ್ಟ ಆಯಿತು.
ತೋರಿಸ್ತೀನಿ ಆ ಡ್ರೆಸ್ನು ಕೂಡ. ಏನಂದರೆ ನಮ್ಮನೇಲಿ ಏನಂದರೆ ಮೂರು ಜನ ಒಪ್ಕೊಬೇಕು ಬಟ್ಟೆನ, ಹಾಗಾದರೆ ಮಾತ್ರನೇ ತೊಗೊಳೋದು, ಇಲ್ಲಾಂದರೆ ತೊಗೊಳೋದಿಲ್ಲ. ನಾವು ಶಾಪಿಂಗ್ ಏನಾರು ಹೋದರೆ ಮೂರು ಜನನೂ ಹೋಗ್ತೀವಿ. ಈಗ ಒಬ್ರಿಗೆ ಯಾರಿಗಾರ ಬಟ್ಟೆ ಸೆಲೆಕ್ಟ್ ಮಾಡಬೇಕು ಅಂದರೆ ಮೂರೂ ಜನನೂ ಒಪ್ಕೊಂಡ್ರೆ ಮಾತ್ರ ಆ ಬಟ್ಟೆ ತೊಗೊತೀವಿ, ಇಲ್ಲ ಅಂದರೆ ತೊಗೊಳೋದಿಲ್ಲ. ನಮ್ಮನೇಲಿ ಈ ಥರ. ಬಟ್ ನಾನೇನಾರು ಫ್ರೆಂಡ್ಸ್ ಜೊತೆ ಏನಾರು ಹೋಯ್ತು ಅಂದರೆ ನಾನೇ ಸೆಲೆಕ್ಟ್ ಮಾಡ್ಕೊತೀನಿ. ಆಲ್ಮೋಸ್ಟ್ ನಾವು ಮೂರು ಜನ ಆದಷ್ಟು ಒಟ್ಟಿಗೆ ಹೋಗಿ ಶಾಪಿಂಗ್ ಮಾಡೋದಕ್ಕೇ ತುಂಬ ಇಷ್ಟಪಡ್ತೀವಿ. ಇದು ಬ್ಲ್ಯಾಕ್ ಕಲರ್ ನೋಡಿದ್ರಲ್ಲ, ಬ್ಲ್ಯಾಕ್ ಕಲರ್ ತುಂಬ ಚೆನ್ನಾಗಿತ್ತು. ಬಟ್ ನಾನೇ ಬರ್ಡೇಗಲ್ವಾ ಬೇಡಪ್ಪ ಬ್ಲ್ಯಾಕ್ ಕಲರು, ಬೇರೆ ಕಲರ್ ನೋಡು ಅಂತ ಹೇಳಿದೆ. ಇದು ಜುಡಿಯೋದಲ್ಲಿ ನಮ್ಮದು ಫಸ್ಟ್ ಶಾಪಿಂಗ್ ಆಗಿರೋದ್ರಿಂದ ನನ್ನ ಮಗಳಂತೂ ಫುಲ್ಲು ರೌಂಡ್ ಆಗ್ತಾನೇ ಇದ್ಲು, ಸುತ್ತಾನೇ ಇದ್ಲು. ಫಸ್ಟ್ ಎಲ್ಲ ಒಂದು ಕಡೆಯಿಂದ ನೋಡ್ಕೊಂಬರ್ತೀನಮ್ಮ, ಆಮೇಲೆ ಸೆಲೆಕ್ಟ್ ಮಾಡೋಣ ಬಟ್ಟೆನ ಅಂತ ಹೇಳ್ಬಿಟ್ಟು ಫುಲ್ಲು ರೌಂಡ್ ಆಗ್ತಾನೇ ಇದ್ಲು. ನಂತರ ಎಲ್ಲನೂ ಇಲ್ಲೇ ತೊಗೊಂಡ್ವಿ, ಬೇರೆ ಎಲ್ಲೂ ಶಾಪಿಂಗಿಗೆಲ್ಲ ಹೋಗಲಿಲ್ಲ. ತುಂಬ ಲೇಟ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಇಲ್ಲೇ ಶಾಪಿಂಗ್ ಮಾಡೋಣ ಅಂತ ಮಾಡಿದ್ವಿ. ನೋಡಿ ಏನೇನು ಕಲೆಕ್ಷನ್ಸ್ ಇದೆ ಅಂತ ತೋರಿಸ್ತಾಳೆ. ನಾನು ಹೇಳಿದ್ನಲ್ಲ ಲಿಪ್ ಬಾಮ್ ಅಂತ, ಇದೇನೇ ಅದು. ಟ್ರೈ ಮಾಡಿ, ನೀವ್ಯಾರು ಟ್ರೈ ಮಾಡಿಲ್ಲ ಅಂದರೆ ತುಂಬ ಚೆನ್ನಾಗಿದೆ, ನನಗೆ ತುಂಬ ಇಷ್ಟ ಆಯಿತು.
ಇಲ್ಲಿ ನೋಡ್ತಾ ಇದ್ರಲ್ಲ, ಈ ವೈಟ್ ಕಲರ್ದು ಎರಡೂ ಕೂಡ ತುಂಬ ಇಷ್ಟ ಆಯಿತು. ಬಟ್ ಈ ಡ್ರೆಸ್ ಬಂದುಬಿಟ್ಟು ತುಂಬ ಫುಲ್ ಪ್ಲೇನಾಗೇ ಇತ್ತು, ವೈಟೇನೇ ಇತ್ತು, ಬೇರೆ ಯಾವ ಕಲರು ಮಿಕ್ಸ್ ಇರಲಿಲ್ಲ. ಮತ್ತು ತುಂಬ ದೊಡ್ಡದಂತಲೇ ತುಂಬ ಲೂಸು ಅಂತ ಫೀಲ್ ಆಗ್ತಾಯಿತ್ತು. ಹಾಗಾಗಿ ಸರಿ ವೈಟಲ್ಲೇ ಬ್ಲೂ ಕಲರ್ ಸ್ವಲ್ಪ ಎಂಬ್ರಾಯ್ಡ್ರಿ ವರ್ಕ್ ಇದೆಯಲ್ಲ, ಸೊ ಅದನ್ನು ತೊಗೊಳ್ಳೋಣ ಅಂತ ಹೇಳಿಬಿಟ್ಟು ಅದನ್ನು ಶಾಪಿಂಗ್ ಮಾಡಿದ್ವಿ. ನಂತರ ಇಲ್ಲಿ ಬಂದು ನನಗೆ ಡ್ರೆಸ್ನ ನೋಡ್ತಾ ಇದ್ದೀವಿ. ನಾನು ಇದು ಒಂದು ಡ್ರೆಸ್ನ ತೊಗೊಂಡೆ. ಈಗ ನೋಡ್ತಾ ಇದ್ರಲ್ಲ, ಒಂಥರ ಮೆಂತ್ಯ ಕಲರು, ಇದು ನನಗೆ ತುಂಬ ಇಷ್ಟ ಆಯಿತು. ಸೊ ಹಾಗಾಗಿ ಇದನ್ನೇ ಮಸ್ಟರ್ಡ್ ಎಲ್ಲೋನೇ ಚೂಸ್ ಮಾಡಿಕೊಂಡೆ. ನಂತರ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಶಾಪ್ದು ಚೆನ್ನಾಗಿದೆ. ಇದು ಒಂದು ನಮ್ಮ ಮನೆ ಹತ್ರನೇ ಇರೋ ಅಂಥದ್ದು ಒಂದು ಶಾಪು. ನಂತರ ಆ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಇಲ್ಲಿ ಬಂಗಾರಪೇಟೆಯಲ್ಲಿ ಪಾನಿಪುರಿ ಮಸಾಲೆ ಪುರಿ ತಿನ್ನಬೇಕು ಅಂತ ಹೇಳಿದ್ಲು. ಸೊ ಹಾಗಾಗಿ ಇಲ್ಲಿಗೆ ಬಂದಿದ್ದೀವಿ ಇವಾಗ. ನಾನು ಬಂದುಬಿಟ್ಟು ಬೇಲ್ಪುರಿ ತೊಗೊಂಡಿದ್ದೆ. ಇದು ನಂತರ ನೆಕ್ಸ್ಟ್ ಡೇ ಬಂದು ನಮ್ಮ ಹಳೆ ಮನೆಗೆ ಪೇಂಟ್ ಮಾಡಿಸ್ಬೇಕಿತ್ತು. ಸೊ ನೀಟಾಗೆ ಅವ್ರಿಗೆ ಪೇಂಟ್ ಮಾಡಿಸ್ಕೊಟ್ಬಿಟ್ಟು ಆ ಮನೆ ಋಣನ ಮುಗಿಸ್ಕೊಂಡು ಬಂದ್ವಿ ಅಂತಲೇ ಹೇಳ್ಬೋದು. ಕೊಡೋವಾಗ ಹೆಂಗೆಂಗೋ ಕೊಟ್ಟಿದ್ದರು, ನಾವು ಕೊಡಬೇಕಾದ್ರೆ ಚೆನ್ನಾಗೇ ಕೊಟ್ಟಿದ್ದೀವಿ. ಎಲ್ಲನೂ ದೇವ್ರು ನೋಡ್ತಿರ್ತಾನೆ, ಅಷ್ಟೇ ಇಷ್ಟು ಹೇಳೋದಕ್ಕೆ ಬಯಸ್ತೀನಿ. ಜಾಸ್ತಿ ಆ ವಿಷಯಗಳನ್ನ ಮಾತಾಡೋದಕ್ಕೆ ನನಗೆ ಇಷ್ಟ ಇಲ್ಲ. ನೋಡ್ತಾ ಇದ್ರಲ್ಲ, ನೀಟಾಗೆ ಒಂದು ನೀಟಾಗಿ ಪೇಂಟಿಂಗ್ ಎಲ್ಲ ಮಾಡಿಸಿ ಅವರಿಗೆ ನಮ್ಮದೇನಿದೆ ಎಲ್ಲನೂ ಕೂಡ ಸೆಟಲ್ ಮಾಡಿಕೊಂಡು ಬಂದ್ವಿ.
ನೋಡಿದ್ರಲ್ಲ, ಇದು ಒಂದು ಸಿಂಪಲ್ ವ್ಲಾಗು, ನಿಮ್ಮೆಲ್ರಿಗೂ ಕೂಡ ಇಷ್ಟ ಆಗಿರುತ್ತೆ ಅಂತಲೇ ಭಾವಿಸ್ತೀನಿ. ಈ ವ್ಲಾಗ್ ಏನಾದರೂ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಒಂದೇ ಒಂದು ಲೈಕ್ ಮಾಡಿ. ಹಾಗೆ ನಿಮಗೆ ರೆಸಿಪಿನೂ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಆ ರೆಸಿಪಿ ಏನಾದ್ರು ಇಷ್ಟ ಆಗಿದ್ದರೆ ಪ್ಲೀಸ್ ಒಂದೇ ಒಂದು ಲೈಕ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ದರೆ ಪ್ಲೀಸ್ ಬೇಗ ಬೇಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತು ನಾನು ನಿಮಗೆ ಇನ್ನೊಂದು ಹೊಸ ವೀಡಿಯೋ ಜೊತೆಗೆ ಸಿಗ್ತೀನಿ ಅಂತ ಹೇಳ್ತಾ ನಾನು ಹೊರಡ್ತಾ ಇದ್ದೀನಿ. Take care, bye bye.